Hello ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ತಿರುಪತಿ ಭಕ್ತರ ನಂಬಿಕೆಯ ಕೇಂದ್ರ. ಲಕ್ಷಾಂತರ ಜನರು ಪ್ರತಿದಿನ ದರ್ಶನ ಪಡೆಯಲು ಬರುವ ದೇವಾಲಯ. ಆದರೆ ನೀವು ಕೇಳಿದ್ದೀರಾ, ಈ ಪುಣ್ಯಕ್ಷೇತ್ರದ ಹಿಂದೆ ಗುಟ್ಟುಗಳಿವೆ, ವೈಜ್ಞಾನಿಕ ವಿವರಣೆ ಇಲ್ಲದ ರಹಸ್ಯಗಳಿವೆ. ಇವತ್ತು ನಾವು ತಿರುಪತಿ ವೆಂಕಟೇಶ್ವರ ದೇವಾಲಯದ ಹತ್ತು ಅಚ್ಚರಿಯ ಸಂಗತಿಗಳನ್ನು ತಿಳಿದುಕೊಳ್ಳೋಣ. ವೆಂಕಟೇಶ್ವರ ದೇವರು ಕಣ್ಣು ಮುಚ್ಚಿರುವುದನ್ನು ನೀವೆಲ್ಲ ಗಮನಿಸಿರಬಹುದು. ಹೌದು, ವೆಂಕಟೇಶ್ವರನು ಅಗಾಧವಾದ ಕಣ್ಣುಗಳು ಮತ್ತು ಶಕ್ತಿಯುತವಾದ ನೋಟವನ್ನು ಹೊಂದಿದ್ದಾನೆ. ಭಕ್ತರು ದೇವರ ಕಣ್ಣುಗಳನ್ನು ನೇರವಾಗಿ ನೋಡುವುದು ಅಸಾಧ್ಯ, ಏಕೆಂದರೆ ಅವು ವಿಶ್ವಶಕ್ತಿಯನ್ನು ಹೊರಸೂಸುತ್ತವೆ. ಈ ಕಾರಣದಿಂದಾಗಿ ವೆಂಕಟೇಶ್ವರನ ಕಣ್ಣುಗಳು ಬಿಳಿ ಮುಖವಾಡದಿಂದ ಮುಚ್ಚಲ್ಪಟ್ಟಿರುತ್ತದೆ. ಹೀಗೆ ತಿರುಪತಿ ವೆಂಕಟೇಶ್ವರನ ಕಣ್ಣುಗಳು ಭಕ್ತರ ರಕ್ಷಣೆಗೆ ಮುಚ್ಚಲ್ಪಟ್ಟ ಒಂದು ದೈವಿಕ ರಹಸ್ಯ. ಎರಡನೇದಾಗಿ, ಬಾಲಾಜಿ ವಿಗ್ರಹವು ಮಧ್ಯದಲ್ಲಿ ಇಲ್ಲ. ಹೌದು, ತಿರುಪತಿ ಬಾಲಾಜಿಯ ವಿಗ್ರಹವು ಗರ್ಭಗುಡಿಯ ಮಧ್ಯಭಾಗದಲ್ಲಿರುವಂತೆ ಕಂಡುಬಂದರೂ ದೇವರು ವಾಸ್ತವವಾಗಿ ಗರ್ಭಗುಡಿಯ ಬಲಮೂಲೆಯಲ್ಲಿದ್ದಾನೆ. ಆದರೆ ಅದು ಮಧ್ಯದಲ್ಲಿ ಜೋಡಿಸಲ್ಪಟ್ಟಂತೆ ತೋರುತ್ತದೆ. ವೆಂಕಟೇಶ್ವರ ಮೂರ್ತಿ ಮಧ್ಯದಲ್ಲಿ ಇಲ್ಲ ಎಂದರೆ ಅದು ದೋಷವಲ್ಲ, ಅದು ದೇವರ ದರ್ಶನವನ್ನು ಇನ್ನಷ್ಟು ವಿಶಿಷ್ಟ ಮತ್ತು ಪವಿತ್ರಗೊಳಿಸುವ ಒಂದು ದೈವಿಕ ರಹಸ್ಯ. ಮೂರನೇದಾಗಿ, ವಿಗ್ರಹಕ್ಕೆ ಅರ್ಪಿಸುವ ಹೂಗಳ ರಹಸ್ಯ. ತಿರುಪತಿ ಬಾಲಾಜಿ ದೇವಸ್ಥಾನದಲ್ಲಿರುವ ದೇವತೆಗಳ ಧಾರ್ಮಿಕ ಭಕ್ತಿಗಾಗಿ ತಿರುಪತಿಯಿಂದ ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿರುವ ಹೆಸರಿಲ್ಲದ ಹಳ್ಳಿಯಿಂದ ಹೂಗಳು, ಬೆಣ್ಣೆ, ಹಾಲು, ಮಜ್ಜಿಗೆ, ಪವಿತ್ರ ಎಲೆಗಳು ಮತ್ತು ಇತರ ವಸ್ತುಗಳನ್ನು ಸಂಗ್ರಹಿಸಲಾಗುತ್ತದೆ. ಈ ಗ್ರಾಮವು ಸಾರ್ವಜನಿಕರಿಂದ ಮರೆಯಾಗಿ ಉಳಿದಿದೆ. ದೇವಾಲಯದ ಅರ್ಪಣೆಗಳ ಶುದ್ಧತೆ ಮತ್ತು ಪಾವಿತ್ರ್ಯವನ್ನು ಇದು ಕಾಪಾಡುತ್ತವೆ. ಏರ್ಪಾಡುವಿನಲ್ಲಿ ಮತ್ತೆ ಕಾಣಿಸುವ ಹೂಗಳು. ಹೌದು, ಬೆಳಗಿನ ಪೂಜೆಯ ನಂತರ ಬಾಲಾಜಿ ದೇವರಿಗೆ ಅರ್ಪಿಸುವ ಹೂಗಳನ್ನು ವಿಗ್ರಹದ ಹಿಂದಿನ ಜಲಪಾತದಲ್ಲಿ ವಿಲೇವಾರಿ ಮಾಡಲಾಗುತ್ತದೆ. ವಿಚಿತ್ರವೆಂದರೆ ಈ ಹೂಗಳು ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಏರ್ಪಾಡು ಎಂಬ ಸ್ಥಳದಲ್ಲಿ ಮತ್ತೆ ಕಾಣಿಸಿಕೊಳ್ಳುತ್ತವೆ ಎಂದು ಹೇಳಲಾಗುತ್ತದೆ. ಇದು ದೇವಾಲಯದ ನಿಗೂಢತೆಯನ್ನು ಹೆಚ್ಚಿಸುತ್ತವೆ. ಬಾಲಾಜಿ ದೇವರ ನಿಜವಾದ ಕೂದಲಿನ ರಹಸ್ಯ. ಬಾಲಾಜಿಯು ನಿಗೂಢವಾದ ನಿಜವಾದ ಕೂದಲು, ಸಿಕ್ಕುಗಳಿಲ್ಲದ ರೇಷ್ಮೆಯಂತಹ ಮತ್ತು ನಯವಾದ ಕೂದಲನ್ನು ಹೊಂದಿದ್ದಾನೆ.
ಬಾಲಾಜಿಯು ಭೂಮಿಯ ಮೇಲಿನ ತನ್ನ ಆಳ್ವಿಕೆಯ ಸಮಯದಲ್ಲಿ ಅನಿರೀಕ್ಷಿತವಾಗಿ ತನ್ನ ಕೂದಲನ್ನು ಕಳೆದುಕೊಳ್ಳುತ್ತಾನೆ. ಅದಕ್ಕಾಗಿಯೇ ಅವನ ಕೂದಲು ಪರಿಶುದ್ಧವಾಗಿದೆ. ಗಂಧರ್ವ ರಾಜಕುಮಾರಿ ನೀಲಾದೇವಿ ತನ್ನ ಕತ್ತರಿಸಿದ ಕೂದಲನ್ನು ದೇವರಿಗೆ ನೀಡಿ ಅವನ ತಲೆಯ ಮೇಲೆ ಇಡಲು ಕೇಳಿಕೊಳ್ಳುತ್ತಾಳೆ. ಅವಳ ಭಕ್ತಿಗೆ ಮೆಚ್ಚಿದ ದೇವರು ತನ್ನ ದೇವಾಲಯಕ್ಕೆ ಭೇಟಿ ನೀಡಿ ದೇವರ ಪಾದಗಳಿಗೆ ತಮ್ಮ ಕೂದಲನ್ನು ಅರ್ಪಿಸುವ ಪ್ರತಿಯೊಬ್ಬರೂ ಆಶೀರ್ವಾದಿಸಲ್ಪಡುತ್ತಾರೆ ಎಂದು ಘೋಷಿಸಿದನು. ಅಂದಿನಿಂದ ಅನುಯಾಯಿಗಳು ತಮ್ಮ ಆಸೆಗಳನ್ನು ಸಾಧಿಸುವ ಮೊದಲು ಅಥವಾ ನಂತರ ದೇವಾಲಯಗಳಲ್ಲಿ ತಮ್ಮ ತಲೆಯನ್ನು ಬೋಳಿಸಿಕೊಳ್ಳುವುದು ಸಾಮಾನ್ಯ ಅಭ್ಯಾಸವಾಗಿದೆ. ಬಾಲಾಜಿ ವಿಗ್ರಹದ ಬಳಿ ಇರುವ ದೀಪದ ರಹಸ್ಯ. ತಿರುಪತಿ ಬಾಲಾಜಿ ದೇವಾಲಯದ ಗರ್ಭಗುಡಿಯಲ್ಲಿ ದೇವರ ಮುಂದೆ ಇರಿಸಲಾಗಿರುವ ಮಣ್ಣಿನ ದೀಪಗಳು ದೇವರಿಗಾಗಿ ಭಕ್ತನ ಹೃದಯದ ಬೆಳಕಿಗೆ ಸಮಾನಾಂತರವಾಗಿರುತ್ತವೆ. ಈ ದೀಪಗಳನ್ನು ಯಾವಾಗ ಬೆಳಗಿಸಲಾಯಿತು ಅಥವಾ ಅವುಗಳನ್ನು ಬೆಳಗಿಸಿದ ವ್ಯಕ್ತಿ ಯಾರು ಎಂಬ ಪ್ರಶ್ನೆಗೆ ಉತ್ತರ ನಿಗೂಢವಾಗಿಯೇ ಉಳಿದಿದೆ. ಸಮುದ್ರ ಅಲೆಗಳ ನಿಗೂಢ ಶಬ್ದ. ಗರ್ಭಗುಡಿಯೊಳಗಿನ ಬಾಲಾಜಿ ದೇವರ ಹಿಂಭಾಗದ ಗೋಡೆಯ ಹತ್ತಿರ ಕಿವಿಗಳನ್ನು ಇಟ್ಟರೆ ಸಮುದ್ರ ಅಲೆಗಳ ಸ್ಪಷ್ಟ ಶಬ್ದ ಕೇಳಬಹುದು. ಆ ಶಬ್ದ ಎಲ್ಲಿಂದ ಬರುತ್ತದೆ? ಅಲ್ಲಿ ಸಮುದ್ರವೇ ಇಲ್ಲ. ತಿರುಪತಿ ಪರ್ವತದ ಮೇಲೆ ಇದ್ದು ಸಮುದ್ರದ ದಿಕ್ಕು ಹಲವು ಕಿಲೋಮೀಟರ್ ದೂರದಲ್ಲಿದೆ. ಆದರೂ ಅಲ್ಲಿ ಕೇಳಿಬರುವ ಆ ಅಲೆಗಳ ಶಬ್ದ ಭಕ್ತರಿಗೆ ಹಲವು ಪ್ರಶ್ನೆಗಳನ್ನು ಉಂಟು ಮಾಡುತ್ತದೆ. ಬಾಲಾಜಿ ದೇವರ ಬೆನ್ನು ಯಾವಾಗಲೂ ತೇವವಾಗಿರುತ್ತದೆ. ಹೌದು, ಬಾಲಾಜಿ ವಿಗ್ರಹದ ಹಿಂಭಾಗದಲ್ಲಿ ನಿರಂತರವಾಗಿ ತೇವಾಂಶವಿರುತ್ತದೆ. ಅರ್ಚಕರು ಅದನ್ನು ಒಣಗಿಸಲು ನಿಯಮಿತವಾಗಿ ಪ್ರಯತ್ನಿಸುತ್ತಾರೆ. ಆದರೆ ಭಗವಾನ್ ಬಾಲಾಜಿಯ ಬೆನ್ನು ಶಾಶ್ವತವಾಗಿ ಒದ್ದೆಯಾಗಿರುತ್ತದೆ. ಇದರ ಹಿಂದಿನ ಕಾರಣವನ್ನು ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಕರ್ಪೂರದ ಹಿಂದಿನ ರಹಸ್ಯ. ಬಾಲಾಜಿಯ ವಿಗ್ರಹಕ್ಕೆ ಕರ್ಪೂರ ಹಚ್ಚಲಾಗುತ್ತದೆ. ಇದು ಕಲ್ಲನ್ನು ಸವೆಯಲು ಕಾರಣವಾಗುವ ವಸ್ತು. ಆದರೂ ಈ ನಿಯಮಿತ ಬಳಕೆಯ ಹೊರತಾಗಿಯೂ ವಿಗ್ರಹವು ಒಂಚೂರು ಹಾಳಾಗುವ ಯಾವುದೇ ಲಕ್ಷಣಗಳನ್ನು ಇಲ್ಲಿಯವರೆಗೂ ತೋರಿಸಿಲ್ಲ. ಈ ಎಲ್ಲ ವಿಷಯಗಳು ತಿರುಪತಿಯ ಹತ್ತು ಅಚ್ಚರಿಯ ರಹಸ್ಯಗಳು. ಇವನ್ನೆಲ್ಲ ಕೇಳಿದ ಮೇಲೆ ನಿಮಗೆ ಒಂದು ಪ್ರಶ್ನೆ ಕೇಳಿ ಬರುವುದು ನಿಶ್ಚಿತ. ಈ ದೇವಾಲಯವೊಂದು ಮಾನವ ನಿರ್ಮಿತವೇ ಅಥವಾ ದೇವತೆಗಳ ಕೃತ್ಯವೇ? ನಿಜಕ್ಕೂ ತಿರುಪತಿ ಒಂದು ಮೂರ್ತಿ ರೂಪದ ಮೌನ, ಮಾತನಾಡದ ದೇವತೆ. ಆದರೆ ದರ್ಶನವೇ ಉತ್ತರ. ಇನ್ನೂ ಹೆಚ್ಚಿನ ರಹಸ್ಯಗಳು, ನಂಬಲಾಗದ ವಿಚಾರಗಳು ನಿಮ್ಮ ಮುಂದೆಲ್ಲ ಬರಲಿವೆ. ಇಷ್ಟವಾಯಿತಾ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹೊಸ ಹೊಸ ರಹಸ್ಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ.